ಅದೇ ರೀತಿ ನಮ್ಮ ಮೇಸ್ತ್ರಿಗಳಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕುಮಾರ್ ಪಾತ್ರೋಟ್ ಅವರು ಕೂಡ 100 ರೂಪಾಯಿಗಳನ್ನ ಕಾಣಿಕೆಯಾಗಿ ನೀಡಿದ್ದಾರೆ. ಆ ಮಹಿಳೆಯರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶಬಾಷ್ ತಮ್ಮ. 55 ಕೆಜಿ ಕಲ್ಲಿದು, 46 ಕೆಜಿ ಹುಡುಗ. ಶಬಾಷ್ ಶಬಾಷ್. ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ. ನೋಡ್ರಿ, ಎಂತ ಅದ್ಭುತವಾಗಿರ್ತಕ್ಕಂಥ ಪ್ರದರ್ಶನವನ್ನು ನೀಡ್ತಾ ಇದ್ದಾನೆ ಹುಡುಗ ಪ್ರಜ್ವಲ್ ಬಿಸ್ನಾಳ್ ಅವರು. ಬಿಸ್ನಾಳದ ಇದು ಬೀಳಗಿ ಬಿಸ್ನಾಳ, ಬಿಸ್ನಾಳ್ನಿರ್ತಕ್ಕಂಥ ಹುಡುಗ 55 ಕೆಜಿ ಕಲ್ಲನ್ನ, ಅವನಕ್ಕಿಂತ 9 ಕೆಜಿ ಹೆಚ್ಚಿರ್ತಕ್ಕಂಥ ಕಲ್ಲನ್ನ ಎತ್ತಿರ್ತಕ್ಕಂಥ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥವ್ರು ಪ್ರಜ್ವಲ್ ಬಿಸ್ನಾಳ್ ಸಾಕಿನ ಬಿಸ್ನಾಳ್ ಅವರು. ಅದೇ ರೀತಿ ಮುಂದಿನ ತಯಾರಿ ನಿಯಾಜ್ ಜಮಾದಾರ್ ಅವರು ತಯಾರಿಯೊಳಗಿರ್ಬೇಕು. ನಿಯಾಜ್ ಜಮಾದಾರ್ ಎಲ್ಲಿದ್ದೀರಿ? ಸ್ವಲ್ಪ ಕೈ ಮ್ಯಾಲ್ ಮಾಡಿ. ಹಾ, ತಮ್ಮ ತಯಾರಾಗಿ ಬಿಡ್ನಿ. ಓಕೆ, ಮುಂದಿನ ತಯಾರಿ ನಿಯಾಜ್ ಜಮಾದಾರ್. ನಿಯಾಜ್ ಜಮಾದಾರ್ ಮುಂದಿನ ತಯಾರಿ. 13ನೇ ಕಲ್ಲಿದು, 56 ಕೆಜಿ ಬರೋಬ್ಬರಿ. ಅವನಿಗಿಂತ 10 ಕೆಜಿ ಕಲ್ಲು ಹೆಚ್ಚು ನೋಡ್ರಿ ಇದು. ಶಬಾಷ್ ಶಬಾಷ್. ತನ್ನಕ್ಕಿಂತ 10-10 ಕೆಜಿ ಕಲ್ಲನ್ನ ಒಂದೊಂದು ಕೈಲೇ ಎತ್ತೆತ್ತಿ ಕೆಳಗಿಡುವಂತ ಒಂದು ಹುರುಪಿನ ಹುಡುಗ ಪ್ರಜ್ವಲ್ ಬಿಸ್ನಾಳ್ ಅವರು. ಅದೇ ರೀತಿ ಗುರುಪಾದ್ ಸಲ್ಬು ಮಂಟೂರ್ ಅವರು ಕೂಡ ಈ ಯುವಕನಿಗೆ 100 ರೂಪಾಯಿಗಳನ್ನ ಕಾಣಿಕೆಯಾಗಿ ನೀಡಿದ್ದಾರೆ. ಆ ಮಹಿಳೆಯರಿಗೆ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. 15ನೇ ಕಲ್ಲು 58 ಕೆಜಿ. ಶಬಾಷ್. ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ ಜೈ. ಸಮಾಧಾನ ನೋಡ್ರಿ, ಕಲ್ಲು ನೆಲಕ್ಕಿಡಬೇಕಾದ್ರೆ ಕಾಲ್ ಎರಡು ಮ್ಯಾಲ ಹೊಂಟಾವ. ಅವನಕ್ಕಿಂತ ಎಷ್ಟು ತೂಕ ವಾಚಿರ್ಬೇಕ ಆ ಕಲ್ಲಿಂದ. ಆದ್ರ ಆ ಹಿಡಿಕಿ ಕೈ ಒಳಗ ಸಿಗಾಕತ್ತಿಲ್ಲ ಅವನಿಗೆ. ನಾವಿಲ್ಲಿ ಸೂಕ್ಷ್ಮ ಗಮನಿಸ್ತಾ ಇದ್ದೀವಿ. ಅಷ್ಟು ಸಣ್ಣ ಕೈ ಹುಡುಗ ಎಷ್ಟು ಚಾಣಾಕ್ಷತನದಿಂದ ಎಷ್ಟು ಕೌಶಲ ಭರಿತವಾಗಿರ್ತಕ್ಕಂಥ ಒಂದು ಪ್ರದರ್ಶನವನ್ನು ನೀಡ್ತಾ ಇದ್ದಾನೆ ಅಂದ್ರೆ, ಇಲ್ಲಿ 58 ಕೆಜಿ ಕಲ್ಲನ್ನ ಅವನಿಗಿಂತ ಬರೋಬ್ಬರಿ 12 ಕಿಲೋ ಕಲ್ಲನ್ನ ಎತ್ತಿದ್ದಾನೆ. ಈಗ ಮುಂದಿಂದು 63 ನೋಡ್ರಿ, 59 ರೀ. ಎಷ್ಟನೇ ಕಲ್ಲು ನೋಡ್ರಿ ಅದು? 16ನೇದು 59. ಓಕೆ.
ಮಾಸ್ತರ, 15 ಒಂದು ಗ್ಯಾಪ್ ಐತಿ.
15 ಗ್ಯಾಪ್ ಐತಿ.
ಗ್ಯಾಪ್ ಐತಿ ನಾ ಎತ್ತಿಲ್ಲ.
ದಯವಿಟ್ಟು ಈ ಅಂಕಣದ ಆಜುಬಾಜು ಕುಂತಿರತಕ್ಕಂಥ ಎಲ್ಲರೂ ಸ್ವಲ್ಪ ಹುಷಾರದಿಂದ ಕೂತ್ಕೊಳ್ಬೇಕು, ಮೈ ಮೇಲೆ ಒಂದಿಷ್ಟು ಎಚ್ಚರದಿಂದ. ಸವಾಸ್ 59ನೇ ಕಲ್ಲು, ಸಾರಿ 59 ಕೆಜಿ ಕಲ್ಲದು. ಪ್ರಜ್ವಲ್ ಬಿಸ್ನಾಳ್, ಸಾಕಿನ್ ಬಿಸ್ನಾಳ್. ಹುಡುಗನ ವಿಶೇಷತೆ ಏನಪ್ಪಾ ಅಂದ್ರೆ, ಆ ಹುಡುಗನ ವಿಶೇಷ ಚೇತನ ಹುಡುಗ ಆತ. ಆತನಿಗೆ ಮಾತನಾಡಲು ಬರೋದಿಲ್ಲ, ಜೊತೆಗೆ ಕಿವಿನೂ ಕೇಳಿಸೋದಿಲ್ಲ. ಅದು ಡಮ್ ಅಂಡ್ ಡಪ್ ಹುಡುಗ. ಹಾಗಾಗಿ ವಿಶೇಷ ಚೇತನ ಹುಡುಗ. ಕೇವಲ ಅವರ ಜೊತೆಗಾರರ ಒಂದು ಕೈ ಸನ್ನೆಯ ಮೂಲಕ ಆತ ಕಮ್ಯುನಿಕೇಶನ್ ಮಾಡ್ಕೊಳ್ತಾ. ದಯವಿಟ್ಟು ಅವರ ಅಪ್ಪರಿಗೆ ಒಂದು ಜೋರಾದ ಚಪ್ಪಾಳೆ ಹೊಡ್ರಿ, ಕೈ ಮೇಲೆ ಮಾಡ್ರಿ ನೀವು. ನೋಡ್ರಿ, ಮಗನನ್ನ ಯಾವ ರೀತಿ ತಯಾರು ಮಾಡಕತ್ತಾರಪ್ಪ ಅಂದ್ರೆ, ಒಬ್ಬ ಆದರ್ಶ ತಂದೆಯ ಒಂದು ಎಲ್ಲ ಲಕ್ಷಣಗಳು ಆ ಪ್ರಜ್ವಲ್ ಅವರ ತಂದೆಯಲ್ಲಿದ್ದಾವೆ. ಆ ಮಗನನ್ನ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ತರಬೇತಿಯನ್ನ ನೀಡ್ತಾ ಹುಡುಗನನ್ನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹುಡುಗನನ್ನ ತಯಾರು ಮಾಡ್ತಾ ಇದ್ದಾರೆ ಪ್ರಜ್ವಲ್ ಅವರ ಅಪ್ಪ ಬಿಸ್ನಾಳದವರು. ನಾಲ್ಕನೇ ಸ್ಪರ್ಧಾಳು ಪ್ರಜ್ವಲ್ ಬಿಸ್ನಾಳ್, ಸಾಕಿನ್ ಬಿಸ್ನಾಳ್, 15 ವರ್ಷ ವಯಸ್ಸು, 15. ಈತನು ಕೂಡ 9ನೇ ತರಗತಿಯಲ್ಲಿ ಓದುವಂತ ಹುಡುಗ ಆಯ್ತಾ. ಅದೇ ರೀತಿ ಶ್ರೀಶೈಲ್ ಮಠಪತಿ ಅವರು ಕೂಡ 100 ರೂಪಾಯಿಗಳನ್ನ ಕಾಣಿಕೆಯಾಗಿ ನೀಡಿದ್ದಾರೆ. ಆ ಮಹಿಳೆಯರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಒಂದೀಟ್ ಸಮಾಧಾನ, ನಮ್ಮ ಅವರು ಸಮಾಧಾನಲೇ ನೋಡ್ಬೇಕಂತ ಹೇಳಿ ಒಂದು ದಿನ ಜಾತ್ರೆ ಹೆಚ್ಚು ಮಾಡಿದ್ವಿ ನಾವು. ನೀವು ಅವಸರ ಮಾಡಕ್ ಹೋಗ್ಬೇಡ್ರಿ. ಸಬಾಸ್ ಸಬಾಸ್ ಸಬಾಸ್. ನೋಡ್ರಿ ನೋಡ್ರಿ, ಜನರ ಹರ್ಷೋದ್ಗಾರವೇ ಆ ಯುವಕನ ಸಾಧನೆಗೆ ಒಂದು ಪ್ರಶಸ್ತಿ ಪತ್ರ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕು. ಎಷ್ಟು ಹುರುಪಿನಿಂದ ಆ ಹುಡುಗನನ್ನ ಇಲ್ಲಿ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಕಲ್ಲು ಅಂಪೈರ್ ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನಿಂಗಪ್ಪ ಅವರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಶಿಕ್ಷಕರಾಗಿರ್ತಕ್ಕಂಥ ವಿನಾಯಕ್ ಹಿರೇಮಠ ಅವರು ಕೂಡ ಈ ಯುವಕನಿಗೆ 100 ರೂಪಾಯಿ ಕಾಣಿಕೆಯಾಗಿ ನೀಡಿದ್ದಾರೆ. ಆ ಮಹಿಳೆಯರಿಗೆ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಊರಿನ ಹಿರಿಯರು ಮತ್ತು ಗಣ್ಯರಾಗಿರ್ತಕ್ಕಂಥ ಶ್ರೀ ಅರ್ಪಿಸ್ತಾ ಇದ್ದೀನಿ. ಪ್ರತಿಭೆ ಇದ್ರೆ ಪ್ರೋತ್ಸಾಹ ತನ್ನಿಂದ ತಾನೇ ನಮ್ಮ ಜೊತೆ ಬರ್ತೈತಿ ಅನ್ನೋದಕ್ಕೆ ಇದೇ ಉದಾಹರಣೆ. ನಮ್ಮಂತೆಯಲ್ಲಿ ನಿಜವಾದ ಪ್ರತಿಭೆ ಏನಾದ್ರೂ ಇದ್ರೆ ಬೆನ್ನು ತಟ್ಟಾಕ ಇಡೀ ಜಗತ್ತ ನಮ್ಮ ಜೊತೆ ನಿಲ್ತೈತಿ ಅನ್ನೋದು ಇವತ್ತು ಕವಳಿನ ಎಲ್ಲ ಪ್ರೇಕ್ಷಕರು ಇಲ್ಲಿ. ಅದೇ ರೀತಿ ಸದಾಶಿವ ಮಾಳಿ ಅವರು ಮಾಜಿ ಇವರು ಗುಂಡೆತ್ತುವಂತ ಒಂದು ಮಾಜಿ ವಸ್ತಾದ್ರು ಇವರು, ಅವರು ಕೂಡ 50 ರೂಪಾಯಿ ಕಾಣಿಕೆಯಾಗಿ ನೀಡಿದರೆ ಆ ಮಹಿಳೆಯರಿಗೆ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಹಿರಿಯರಾಗಿರ್ತಕ್ಕಂಥ ಅನಿಲ್ ಗೌಡ ಬಾಬುಗೌಡ ಜರೆ ಅವರು ಕೂಡ 100 ರೂಪಾಯಿಗಳನ್ನ ಕಾಣಿಕೆಯಾಗಿ ನೀಡಿದರೆ ಆ ಮಹಿಳೆಯರಿಗೆ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಅದೇ ರೀತಿ ಯುವಕರಾಗಿರ್ತಕ್ಕಂಥ ಲಿಂಗರಾಜ್ ಮುಧೋಳ್ ಅವರು ಕೂಡ 100 ರೂಪಾಯಿ ಕಾಣಿಕೆಯಾಗಿ ನೀಡಿದ್ದಾರೆ. ಆ ಮಹಿಳೆಯರಿಗೆ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶಬಾಷ್ ತಮ್ಮ, 62 ಕೆಜಿ ಕಲ್ಲದು. Time out. ಒಂದ್ ಜೋರಾದ ಚಪ್ಪಾಳೆ ಹಾಕ್ರಿ ಆ ಹುಡುಗನಿಗೆ. ಪಾಪ ನೀವು ಚಪ್ಪಾಳೆ ಹೊಡೆದ್ರೆ ಅವನಿಗೆ ಕೇಳ್ಸಂಗಿಲ್ಲ, ಆದ್ರೆ ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ತೈತಿ ಅವನ ಸಾಧನೆ ಏನು ಅನ್ನೋದು. ಅವನಿಗೆ ಒಂದಿಷ್ಟು ಹುರುಪು ತುಂಬುವಂತ ಕೆಲಸ ಮಾಡಬೇಕು. ವಿಶೇಷ ಚೇತನವಾಗಿರ್ತಕ್ಕಂಥ ಹುಡುಗ ಈತ. ಅವನಿಗೆ ಬಹಳ ನಾವು ಪ್ರೋತ್ಸಾಹಕರವಾಗಿರ್ತಕ್ಕಂಥ ಕಲ್ಲು 15 ರೀ, 15 ಕಲ್ಲಲ್ಲ.